ಮಂಗಳೂರು ಎಲ್ಲ ರೀತಿಯಲ್ಲೂ ನನಗೆ ಭಾರಿ ಭಾರಿ ಸ್ಪೆಷಲ್. ದಕ್ಷಿಣ ಕನ್ನಡ ಜಿಲ್ಲೆ ಎಲ್ಲ ರೀತಿಯಲ್ಲೂ ಭಾರಿ ಸ್ಪೆಷಲ್. ಫಸ್ಟ್ ಹೇಳಿದರು, ಏನು ನಾರ್ತ್ ಕ್ಯಾನ್ರಾಯಿಂದ ಸೌತ್ ಕ್ಯಾನ್ರಾ ಹೋಗ್ತೀರಿ, ಏನು ದೊಡ್ಡ ವ್ಯತ್ಯಾಸ ಅಂತ, ಕೋಸ್ಟಲ್ಲೇ ಕೆಲಸ ಮಾಡೋದು ಅಂತ. ಬಟ್ ನಾನು ಎಲ್ಲರೂ ಹೇಳುವಾಗಲೂ ನಂಬಿ ನಂಬ್ತಾ ಇರಲಿಲ್ಲ. Mangalore is world in itself. ಈ ಕರ್ನಾಟಕ ನಾವು ಹೇಳ್ತೀವಿ ಒನ್ ಸ್ಟೇಟ್ ಮೆನಿ ವರ್ಲ್ಡ್ಸ್ ಅಂತ, ಆ ಥರ ನಮ್ಮದೇ ಆದಂಥ ಮಂಗಳೂರು ಕುಡ್ಲಕ್ಕೆ ಅಂತ ಒಂದು ಬೇರೆ, ಎಲ್ಲರಿಗೂ ಬೇರೆ ಬೇರೆ ಹೆಸರು ಹೇಳಿದ್ರೆ ಅರ್ಥ ಆಗ್ತದೆ, ಇಂಗ್ಲೀಷಲ್ಲಿ ಕನ್ನಡದಲ್ಲಿ ಇರುತ್ತೆ ಅಷ್ಟೇ. ಕುಡ್ಲದ ಡಿ ಸಿ ಅಂತ ಹೇಳಿದರೆ ಅದು ಮೊನ್ನೆ ನಾವು ಯು ಎಸ್ ಟ್ರಿಪ್ಪಲ್ಲಿ ಹೋದಾಗ ನಯಾಗ್ರದಲ್ಲಿ ಲಿಫ್ಟ್ ಹತ್ತಿದ್ವಾಗ ತುಳು ಕೇಳ್ತು ನನಗೆ, ನಾನು ನಾನು ಕುಡ್ಲದ ಡಿ ಸಿ ಅಂತ ಹೇಳಿದ ಮೇಲೆ ಅವ್ರು ಭಯಂಕರ ಖುಷಿ ಅವ್ರು ಭಯಂಕರ ಖುಷಿ ಆದರು. ಸೊ ಆ ರೀತಿ ಒಂದು ಇದು it's it's an emotion ಅಂತ ಹೇಳ್ಬೇಕು. ಮಂಗಳೂರು it's an emotion ಅಂತ ಹೇಳ್ಬೇಕು ನನಗೆ ಅಟ್ಲೀಸ್ಟ್ ವೈಯಕ್ತಿಕವಾಗಿ ಆ ರೀತಿ. ಇನ್ನೊಂದು ಬರುವಾಗಲೇ ಏನಂತಂದರೆ, ಮಂಗಳೂರಲ್ಲಿ ವರ್ಕ್ ಕಲ್ಚರ್ ತುಂಬ ಚೆನ್ನಾಗಿರ್ತದೆ, ಕಾನೂನಿನ ಅರಿವು ಭಯಂಕರ ಇರ್ತದೆ. ಬರೋರೆಲ್ಲರೂ ಕೂಡ ಕಾನೂನನ್ನು ಕರೆಕ್ಟಾಗಿ ಅವರು ಅವ್ರ ಸಮಸ್ಯೆಗೆ ಸೊಲ್ಯೂಷನ್ ಅಲ್ಲ, ಸೊಲ್ಯೂಷನ್ ಎಲ್ಲಿ ಯಾವ ಕಾನೂನಲ್ಲಿ ಹೇಗೆ ಮಾಡಬೇಕು ಅಂತ ಅವರೇ ಬರೆದು ಕೊಡ್ತಾರೆ. So it is not easy this thing as in ನೀವು ಅಧಿಕಾರ ತೋರಿಸ್ಕೊಂಡು ಸಾಹೇಬ್ರು ಹೇಳಿದ್ದಾರೆ ಮಾಡೋದು ಅನ್ನುವಂಥದ್ದು ರೀತಿಯಲ್ಲಿ ಇರುವಂಥ ವಾತಾವರಣ ಇಲ್ಲದಿರುವಂಥ ಒಂದು ಜಿಲ್ಲೆ. ಪ್ಲಸ್ ಇನ್ನೊಂದು ಏನಂದರೆ, ಇಲ್ಲಿ ವರ್ಕಿಂಗ್ ಕಲ್ಚರ್ ತುಂಬ ಚೆನ್ನಾಗಿರ್ತದೆ, ಎಲ್ಲರೂ ತುಂಬ ಚೆನ್ನಾಗಿ ಇದು ಮಾಡ್ತಾರೆ. ಸೊ ನಮಗೇನು ಪ್ರಶ್ನೆ ಅಂದರೆ, ಮಂಗಳೂರಲ್ಲಿ ಹೋಗಿ ನೀವು ಏನೇ ಮಾಡಿದ್ರು ಆ ಜಿಲ್ಲೆನೇ ಒಳ್ಳೇದಿತ್ತಪ್ಪ, ಮೊದಲಿಂದನೂ ಒಳ್ಳೇದಿತ್ತು, ನೀವೆಂಥದ್ದು ಹೋಗಿ ಮಾಡ್ತೀರಿ? ಅಲ್ಲಿ ಹೋಗಿ ಏನು ಮಾಡಿಲ್ಲ ಅಂದರೆ, ಮಂಗಳೂರಲ್ಲೇ ಮಾಡೋಕ್ಕಾಗಿಲ್ಲ ಅಂದರೆ ಇವ್ನು ಎಂಥ ಕೆಲಸ. ನಾನು ರಿವ್ಯೂ ಮಾಡುವಾಗೆಲ್ಲ ಅದನ್ನೇ ಹೇಳ್ತಿದ್ದೆ ನಮ್ಮ ಆಫೀಸರ್ಸ್ಗೆ. ಇಲ್ಲಿ ಬೆಂಗಳೂರಲ್ಲಿ ಓದ್ಕೊಂಡು ಕೂತಾಗ ಅದನ್ನೇ ಕೇಳ್ತಾರಪ್ಪ, ಏನು ಮಂಗಳೂರಲ್ಲೇ ಮಾಡೋಕ್ಕಾಗಿಲ್ವಾ ಅಂತ ಹೇಳ್ತಾರೆ. ಮಾಡಿ ಫಸ್ಟಲ್ಲಿ ಬಂದಾಗ ಅದನ್ನೇ ಅವ್ರು ಹೇಳಿ ಹೇಳಿದ್ದು, ಮಾಡಿ ಫಸ್ಟಲ್ಲಿ ಬಂದರೆ ಮಂಗಳೂರಲ್ಲಿ ಆಗ್ಬೋದು ಅಂತ. ಸೊ that kind of ಒಂದು ವಾತಾವರಣ. ಬಟ್ ನಾನು ಬಿಫೋರ್ ಇದು ಮಾಡೋದಕ್ಕೆ ಮುಂಚೆ ನನಗೆ ವೈಯಕ್ತಿಕವಾಗಿ ಪ್ರತಿಯೊಬ್ಬರಿಗೂ ಕೂಡ ನಾನು ಧನ್ಯವಾದ ಹೇಳುವಂಥದ್ದು ಭಾರಿ ಮುಖ್ಯ. ಅದರಲ್ಲಿ ಮೊಟ್ಟ ಮೊದಲನಾಗಿ ನನ್ನ ಪರ್ಸನಲ್ ಸೆಕ್ಷನ್ ಎಲ್ಲೂ ಹೋದ್ರೂ ನಮಗೆ ಅವರು ಕುಟುಂಬ ಇದ್ದಂಗೆ ಅವರೇ ನಮ್ಮನ್ನು ಎಲ್ಲ ರೀತಿಯಲ್ಲಿ ನೋಡ್ಕೊಳ್ಳೋದು. ನಮ್ಮ ಗನ್ಮ್ಯಾನ್ ನಿತಿನ್ ಇರ್ಬೋದು, ಡ್ರೈವರ್ ಮೋಹನ್ ಇರ್ಬೋದು, ಕಾರ್ತಿಕ್, ಫ್ರೆಡ್ವಿನ್ನು, ಲೀಲಾವತಿ, ಸುಧಾಕರ್ ಅವ್ರನ್ನೂ ಕರ್ಕೊಂಡಿದ್ವಿ, ನನ್ನ ರಮೇಶ್ ಇರ್ಬೋದು, ಇವರೆಲ್ಲರೂ ಕೂಡ. ಯಾಕಂದರೆ ಈಗ ನೀವು ಹೇಳಿ ರಾತ್ರಿ ಎಲ್ಲ ಕಾಲ್ ಬರ್ತದೆ ಅಂತ, ಆಮೇಲೆ ಅದನ್ನು ಅವ್ರಿಗೂ ಕೂಡ ಫಾರ್ವರ್ಡ್ ಮಾಡಬೇಕಾಗ್ತದೆ. ಸೊ ಇಡೀ ರಾತ್ರಿ ನಾವೊಂದು ನಾಲ್ಕು ಗಂಟೆ ಮತ್ತೆ ನಿದ್ರೆ ಮಾಡುವಾಗ ಅವನಿಗೆ ಎಬ್ಸೋದು. ಸೊ ಈ ರೀತಿ ಎಲ್ಲ ಒಂದು ಇದು ಬಂದಾಗ ನಮ್ಮ ಜೊತೆ ಆ್ಯಂಡ್ ಮನೆಯಲ್ಲೂ ನಮ್ಮನ್ನು ನೋಡಿಕೊಳ್ಳುವಂಥದ್ದು ಭಾರಿ ಪ್ರೀತಿಯಿಂದ ನಮ್ಮ ವಿಶ್ವಾಸದಿಂದ ಇದ್ದಿದ್ದನ್ನು ಅವ್ರಿಗೆ ನಾನು ಫಸ್ಟು ನನ್ನ ಮತ್ತು ನನ್ನ ಕುಟುಂಬದ ಪರವಾಗಿ ಅವರೆಲ್ಲರಿಗೂ ನಾನು ಧನ್ಯವಾದ ಹೇಳಲಿಕ್ಕೆ ಬಯಸ್ತೇನೆ. ಯಾಕಂತ ಹೇಳಿದರೆ ಅದು ಎ ಡಿ ಸಿ ಅವರು ಹೇಳಿದಂಗೆ ನಮ್ಮ ಆರೋಗ್ಯ ಅದು ನಾವು ಯಾವುದಲ್ಲೂ ಹೋಗುವಾಗ ಅವ್ರಿಗಲ್ಲೇ ಬಂದು ಹೇಳೋದು, ಸರ್ ಸಾಕು ಊಟ ಮಾಡಿ, ಸಾಕು ರೈಸ್ ಆಗಿದೆ ಸಾಕು ಕಡಿಮೆ ಆಗಿ ಅಂತೆಲ್ಲ ಸ್ವಲ್ಪ ಇದು ಮಾಡುವಂಥದ್ದು ಅವ್ರದ್ದು. ನೆಕ್ಸ್ಟು ನನ್ನ ನನ್ನ ಆಫೀಸ್ ಹೇಳಲೇಬೇಕು. ಎ ಡಿ ಸಿಯಿಂದ ಹಿಡಿದು ನಮ್ಮ ಎಲ್ಲ ಡಿ ಸಿ ಆಫೀಸಲ್ಲಿ ಕೆಲಸ ಮಾಡುವಂಥ ಎಲ್ಲರೂ ಸಹ ಎ ಡಿ ಸಿ ಒಂದು ತಿಂಗಳ ನಂತರ ಬಂದರು, ಭಾಳಷ್ಟು ಈ ಜಿಲ್ಲೆ ಬಗ್ಗೆ ಅನುಭವ ಇರುವಂಥ ಇದರದ್ದು. ಇಲ್ಲಿ ನಿಜ ಹೇಳಬೇಕಾದ್ರೆ ನಾವು ಶುರು ಮಾಡಿದಾಗ ನಮ್ಮ ಡಿ ಸಿ ಆಫೀಸಲ್ಲಿ ಸ್ವಲ್ಪ ಸ್ವಲ್ಪ ವಾತಾವರಣ ಹೇಗಿತ್ತಂತ ಹೇಳಿದರೆ ಒಂದು ಟ್ರಸ್ಟ್ ಡೆಫಿಸಿಟ್ ಇತ್ತು, ಒಬ್ಬರಿಗೆ ಒಬ್ಬರು ಒಂದು ಇದಿತ್ತು, ಕ ಹಲ ಕಾರಣಗಳಂತರಿಂದ, ನಾಟ್ ಅವರು ವೈಯಕ್ತಿಕವಾಗಿಲ್ಲ, because of circumstances. So I am happy that ನಾವೀಗ ಒಂದು ಕುಟುಂಬವಾಗಿ ಒಂದು ಇದುವಾಗಿ ಎಲ್ಲರೂ ಜವಾಬ್ದಾರಿಯುತವಾಗಿ ಅದನ್ನು ಮಾಡುವಂಥ ರೀತಿಯಲ್ಲಿ ಜೊತೆ ಬಂದಿದ್ದಾರೆ. ಆ್ಯಂಡ್ ತುಂಬ ಚೆನ್ನಾಗಿ ಆಡಿದೆಮ್ಮ. ಎಲ್ಲಿ ಅವನು ತುಂಬ ಚೆನ್ನಾಗಿ ಆಡಿದ, ಭವಿಷ್ಯ ಭವ್ಯವಾಗಿತ್ತು ಕೇಳಲಿಕ್ಕೆ. ಈ ಇಷ್ಟು ಖರ್ಚು ಮಾಡಿ ಬೋಸ್ ಸ್ಪೀಕರ್ಸ್ ಹಾಕಿದ್ದಕ್ಕೆ ಇದು ಸಾರ್ಥಕ ಸಾರ್ಥಕತೆ ಆಯಿತು. ಫಸ್ಟು ಹಾಡು ನಿಮ್ಮದು ಇಲ್ಲಿ, very nice, very good, it was really nice. So ಅವರೆಲ್ಲರಿಗೂ ಕೂಡ specially A D C and Firoz ಇರ್ಬೋದು, ಹನುಮಂತ್ ಇರ್ಬೋದು, ನಮ್ಮ ಕೋರ್ಟ್ ಕೇಸ್ ವರ್ಕರ್ಸ್ ಇರ್ಬೋದು. ಕೋರ್ಟಲ್ಲಿ ಒಂದು ಸುಮಾರು ಏಳ್ನೂರ ಐವತ್ತು ಎಂಟುನೂರು ಕೇಸ್ ಇತ್ತು, ಏಳು ವರ್ಷದ ತನಕ ಪೆಂಡಿಂಗ್ ಇರೋದಿಲ್ಲ. ಈಗ we resolve more than six hundred and fifty six hundred fifty ಕೇಸಸನ್ನು ನಾವು ರಿಸಾಲ್ವ್ ಮಾಡಿದ್ವಿ, ಅಂದರೆ ಆರ್ಡರ್ಸ್ ಪಾಸ್ ಮಾಡಿದ್ವಿ. ಸೊ ಅದು ಅದಕ್ಕೆ ಭಾಳಷ್ಟು ಜನರ ಶ್ರಮ ಇದೆ.
ಸೊ ಅವರೆಲ್ಲರಿಗೂ ಎಲ್ಲ ನಮ್ಮ ಎಲೆಕ್ಷನ್ ಸೆಕ್ಷನಲ್ಲಿ ಕೆಲಸ ಮಾಡಿದವರು, ಎಲೆಕ್ಷನ್ ಟೈಮಲ್ಲಿ ಇವರೆಲ್ಲರೂ ಕೂಡ ಲೇಡೀಸ್ ನಮ್ಮಲ್ಲಿ ನೋಡಿದರೆ ನಮ್ಮ ಆಫೀಸ್ ಸ್ಟಾಫ್ ನೋಡಿ ಮೆಜಾರಿಟಿ ಅವರೇ. ಅವರಿಗೆಲ್ಲೂ ಎಂಟು, ಎಂಟೂವರೆ, ಒಂಬತ್ತು ಗಂಟೆ ಈಗ ಅದು ಊರು ಬಿಟ್ಟು ಬೇರೆ ದೂರ ಬಂದ್ಬಿಟ್ಟಿವಿ. ಈಗ ಅದೆಲ್ಲ ಕೂಡ ಬಿಟ್ಟು ಅವರೆಲ್ಲ ಕೂಡ ಕೆಲಸ ಮಾಡಿದ್ದಾರೆ. ಇದ ಕಾರಣ ನಾವು ಕೆಲವುದನ್ನು ಡೆಲಿವರ್ ಮಾಡಲಿಕ್ಕೆ ಸಾಧ್ಯ ಆಯಿತು. ಅವರಿಗೆ ನಾನು ವೈಯಕ್ತಿಕವಾಗಿ ನನ್ನ ಧನ್ಯವಾದ ಹೇಳಲಿಕ್ಕೆ ಬಯಸ್ತೇನೆ. Then obviously Anand ಆನಂದ್ಗೆ ನಾನು thanks ಹೇಳಲ್ಲ. ಈಗ ಇದು ಭಾರಿ ಮುಖ್ಯ. ಏನೇ ಇದಿದ್ರು ಇನ್ನೊಂದು ಫಾರ್ ಎಕ್ಸಾಂಪಲ್ ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ ಅನ್ನುವಂಥದ್ದು is seen as revenue department's work. ಬೇರೆಯವ್ರ ಕಡೆಯಿಂದ ಕೆಲಸ ಮಾಡಿಸ್ಬೇಕು, ಫೈರ್ ಅವರು ಹೋಗಿ ಅಲ್ಲಿ ಎಮರ್ಜೆನ್ಸಿಯಲ್ಲಿ ಮಾಡಬೇಕು, ರೆವೆನ್ಯೂ ಅವರು ಅಲ್ಲಿ ನಿಂತ್ಕೋಬೇಕು, ಜವಾಬ್ದಾರಿ ತಗೋಬೇಕು, ಪರಿಹಾರ ಕೊಡಬೇಕು. ಇಷ್ಟು ನಮ್ಮ ಜನರಲ್ ಇದ್ದಿದ್ದ ಅಂಡರ್ಸ್ಟ್ಯಾಂಡಿಂಗ್. ಈಗ ಅದನ್ನು ನಾವು ಡಿಸೆಂಟ್ರಲೈಸ್ ಮಾಡಬೇಕು, ಜವಾಬ್ದಾರಿಯುತವಾಗಿ ಇರುವಂಥ. ಈಗ ಜಿಲ್ಲೆಗೆ ಹೆಂಗೆ ಜಿಲ್ಲಾಧಿಕಾರಿ D D M A district disaster management ಅಥಾರಿಟಿಯ ಅಧ್ಯಕ್ಷರಿದ್ದಾರೆ, ಆ ರೀತಿ ಪ್ರತಿಯೊಂದು ಪಂಚಾಯತಲ್ಲೂ ಪ್ರತಿಯೊಂದು ವಾರ್ಡಲ್ಲೂ ಜಿಲ್ಲಾಧಿಕಾರಿ ಪರವಾಗಿ ಜಿಲ್ಲಾಧಿಕಾರಿಯಾಗಿ ಆ ಅಷ್ಟು ಅಧಿಕಾರ ಇರುವಂಥ ಒಂದು ವ್ಯಕ್ತಿ ಅಲ್ಲಿರಬೇಕು. ಅವ್ರ ಕೆಳಗಡೆ ಎಲ್ಲ ಇಲಾಖೆಗಳು ಪ್ಲಸ್ ಸಾರ್ವಜನಿಕ ಇದರಲ್ಲೂ ಎಲೆಕ್ಟೆಡ್ ರೆಪ್ರೆಸೆಂಟೇಟಿವ್ಸ್ ಎಲ್ಲ ಕೂಡ ಸೇರಿ ಬರಬೇಕು ಅನ್ನುವಂಥ ಒಂದು ದೃಷ್ಟಿಕೋನದಿಂದ. ಸೊ ಒಂದು ಇದರ ಬದಲು ಇದೆಲ್ಲ ನಾವು ನಿಮ್ಗೆ ಎಲ್ಲರಿಗೂ ಗೊತ್ತಿದೆ, ಅದನ್ನು ಮಾಡಿದ್ದೇವೆ. ಅದನ್ನು ಮಾಡುವುದನ್ನು ಜಾರಿಗೆ ತರಿಸ್ಬೇಕಂದ್ರೆ ಅದರಲ್ಲಿ ಭಾಳ ಮುಖ್ಯವಾದ ಪಾತ್ರ ಇರುವಂಥದ್ದು ಗ್ರಾಮ ಪಂಚಾಯತ್. ಗ್ರಾಮ ಪಂಚಾಯತ್ ಮತ್ತು ಅದರಲ್ಲಿರುವಂಥ ಏನು ಒಂದು ಇಪ್ಪತ್ತ್ಮೂರು ಇಲಾಖೆಗಳ ಒಂದು ಮುಂದಾಳತ್ವವನ್ನು ವಹಿಸ್ತಾ ಇರುವಂಥ ಸಿ ಒ ಅವರು. ಈಗ ನಾವು ಹೇಳ್ಬೋದು ಆದೇಶ ಪಾಸ್ ಮಾಡೋದು ಜಿಲ್ಲಾಧಿಕಾರಿ, ಇದರಲ್ಲಿ ನಮ್ಮ ಇಲಾಖೆ ಕೆಲಸ ಅಲ್ಲ, ನಾವು ಯಾಕೆ ಮಾಡಬೇಕು ಅನ್ನುವಂಥ ಒಂದು ಇದು ವಾಸ್ತವ್ಯ. ಈಗ ಅವ್ರಿಗೆ ಮಾಡಕ್ಕೆ ಹೇಳ್ರಿ, ಇದು ನಮ್ಗೆ ಯಾಕೆ ಕೇಳ್ತಾರೆ? ನಮ್ಮನ್ನೇ ವಿ ಸಿ ಕರೆಯುವಾಗ ಹೇಳ್ತೀವಿ, ಏನ್ರಿ ಕಮಿಷನರು ಡೈರೆಕ್ಟ್ರು ಆಯಾ ಡಿಪಾರ್ಟ್ಮೆಂಟ್ ಇದ್ದಾರೆ, ನಿಮ್ಮ ಡಿಪಾರ್ಟ್ಮೆಂಟ್ ಅವ್ರು ಕೇಳ್ರಿ, ಎಲ್ಲದಕ್ಕೂ ಡಿ ಸಿ ಸಿ ಓನ ಕರೆದು ಕೂರಿಸ್ತೀರಾ ಅಂತ ನಾವು ಹೇಳ್ತೀವಿ. ಆ ರೀತಿ ಆ ರೀತಿಯಾದ ಒಂದು ಇದು ಇಲ್ಲದೆ ಇಂಟೆನ್ಷನ್ ಏನಿದೆ, public safety and public service intention ಏನಿದೆ, ಅದರಲ್ಲಿ ಎಲ್ಲವನ್ನ ಒಂದು ಪಾಯಿಂಟಲ್ಲಿ ನಾವು ತಂದು ನಿಲ್ಲಿಸಲಿಕ್ಕೆ ಭಾಳ ಮುಖ್ಯ ಸಿ ಒ ಅವರ ಒಂದು ಪಾತ್ರ. And the understanding that we had, the trust that we had, because ನನಗೆ ಸ್ವಲ್ಪ ಅವಾಗ ಅವಾಗ ಅನ್ಯನ್ ಮೂವಿ ಟೈಪು, ನೀವು ಬರೀ ಅದು ವೈರಲ್ ಮಾಡಿಸಿದ್ದು ನಗ್ ನಗ್ತಾ ಇರುವಂಥದ್ದು. ನಮ್ಮ ಆಫೀಸಲ್ಲೆಲ್ಲ ಹೇಳಿರ್ತಾರೆ, ಏನಿದು ನಗು ಮುಗ ಜಿಲ್ಲಾಧಿಕಾರಿ ಅಂತ ಹೊರಗಡೆ ಹೇಳ್ತಿದ್ದಾರೆ.
ಇಲ್ಲಿ ಬಂದು ನೋಡಿದರೆ ಅನಿಯನ್ ಟೈಮ್ ಪಟ್ ಪಟ್ ಅಂತ ಚೇಂಜ್. ಬಟ್ ಏನಂದರೆ ಹಂಗೆ ಆ ಎರಡು ನಿಮಿಷ ಹಂಗೆ ರೈಸು ಮತ್ತೆ ಮತ್ತೆ ರೆಮೋ ಆಗ್ಬಿಡೋದು ಅಷ್ಟೇ. ಸೊ ಅದು ಚೇಂಜ್ ಆಗ್ತಾ ಇರ್ತದೆ. ಸೊ ಆ ರೀತಿಯಾಗಿ ಇರುವಾಗ ಯಾವುದೇ ರೀತಿಯಲ್ಲಿ ಈಗೋ ಇಲ್ಲದೆ ಇಲ್ಲಿ ನಾವೊಂದು ಟೀಮಾಗಿ ಕೆಲಸ ಮಾಡಲಿಕ್ಕೆ ಮುಖ್ಯ ಕಾರಣ ಆನಂದ್. ಸಿಮಿಲರ್ಲಿ ಫಾರೆಸ್ಟ್ ಜೊತೆ ಇರುವಂಥ ಇದು ಫಾರೆಸ್ಟ್ ಮಲ್ಟಿ ಇದು ಇಶ್ಯೂಸ್ ಇರುವಂಥ ಒಂದು ಜಿಲ್ಲೆಯಲ್ಲಿ it is not easy. ಯಾಕಂದರೆ it's a very risky proposition. ಫಾರೆಸ್ಟಲ್ಲಿ ಯಾವಾಗ ಯಾವ ಏನಾಗುತ್ತೆ ಅನ್ನುವಂಥದ್ದು ಗೊತ್ತಾಗಲ್ಲ. ಸೊ ಎಲ್ಲರೂ ಕೂಡ ಅವರವ್ರದನ್ನು ಫಸ್ಟ್ ನಮ್ಮ ಅಸ್ತಿತ್ವ ಉಳಿಸ್ಕೋಬೇಕಲ್ಲ, ಅದರದ್ದು ಭಾರಿ ಮುಖ್ಯವಾಗಿರ್ಬೇಕು. Because ಕಾನೂನು ಆ ರೀತಿ ಇದೆ, ರೆಗ್ಯುಲೇಟ್ ಮಾಡೋದಲ್ವಾ. ಈಗ ಬೇರೆ ಬೇರೆ ಇಲಾಖೆಯಲ್ಲಿ ನೀವೇನಾದರೂ ಒಂದನ್ನು ಕಾಪಾಡಿಸ್ಬೇಕಂದ್ರೆ, ಏನೋ ಒಂದು ಸೇವೆ ಮಾಡಬೇಕಂದ್ರೆ ಅದರಿಂದ ಫಲ ಪಡ್ಕೊಳ್ಳೋರು ನಿಮ್ಮ ಪರವಾಗಿ ಬಂದು ನಿಂತ್ಕೊಳ್ಳುವಂಥ ಸಾಧ್ಯತೆ ಇದೆ. ಇಲ್ಲಿ ಕಾಡು ಬಂದು ನಿಂತ್ಕೊಳ್ಳುತ್ತೆ ಒಬ್ಬರು ಇಲ್ಲ. ಸೊ ಅದರಿಂದ ಫಾರೆಸ್ಟ್ ಡಿಪಾರ್ಟ್ಮೆಂಟಲ್ಲಿ ಅದು ಇಶ್ಯೂಸ್ ಇರ್ತದೆ. ಆದರೂ ಅದನ್ನು we were able to balance it and bring it out. ಎಲ್ಲ ಎರಡಕ್ಕೂ ರೆಗ್ಯುಲೇಟ್ರಿನೂ ಬ್ಯಾಲೆನ್ಸ್ ಮಾಡಬೇಕು, ಪಬ್ಲಿಕ್ ಇಂಟ್ರೆಸ್ಟು ಬ್ಯಾಲೆನ್ಸ್ ಮಾಡಬೇಕು, ಎರಡು ಬ್ಯಾಲೆನ್ಸ್ ಮಾಡುವಂಥ ರೀತಿಯಲ್ಲಿ. ಹಿಂದೆ ನನ್ನ ಜೊತೆ ಕೆಲಸ ಮಾಡಿರುವಂಥ ಕಮಿಷನರ್ ಅನುಪಮ್ ಅಗರ್ವಾಲ್ ಇರ್ಬೋದು, ಮತ್ತು ನನ್ನ ಬ್ಯಾಚ್ಮೇಟು ಆತ್ಮೀಯರಾಗಿದ್ದಂಥ ರಿಷ್ಯಂತ್ ಅವರು, ಎಸ್ ಪಿ ಆಗಿರುವಂಥ ರಿಷ್ಯಂತ್ ಅವರು ಇರ್ಬೋದು, ಮತ್ತು ಮುಂದೆ ಕೆಲಸ ಮಾಡಿರುವಂಥ ಯತೀಶ್ ಅವರು ಇರ್ಬೋದು. ಒಂದು ಒಂದು ಒಂದೂವರೆ ವರ್ಷ ಕಾಲ ತನಕ ಕೂಡ ಯಾವುದೇ ರೀತಿಯಲ್ಲಿ ಸಂಸ್ ಎಲೆಕ್ಷನ್ಸ್ ಎರಡು ಎಲೆಕ್ಷನ್ಸ್ ಮಾಡುವಾಗೆಲ್ಲ ಕೂಡ ಒಂದು ಈಗೋ ಕ್ಲ್ಯಾಶು ಅದು ಇದು ಇಲ್ಲದೆ ಒಂದು ವಾತಾವರಣ ಸಪೋರ್ಟ್ ಸಿಸ್ಟಮ್ ನಮಗೆ ಸಿಗಲಿಕ್ಕೆ ಇವರೆಲ್ಲರ ಒಂದು ವೈಯಕ್ತಿಕ ಗುಣ ಮತ್ತು ಒಟ್ಟಿಗೆ ಕೆಲಸ ಮಾಡುವಂಥ ಒಂದು ಇದು ಭಾರಿ ಕಾರಣಪೂರ್ವವಾಗಿತ್ತು. ಸೊ ಅದಕ್ಕೆ ಅವರೆಲ್ಲರಿಗೂ ಕೂಡ ನಾನಿವತ್ತು ಈ ಕ್ಷಣದಲ್ಲಿ ನೆನಪಿಸ್ಕೊಂಡು ಧನ್ಯವಾದ ಹೇಳಲಿಕ್ಕೆ ಬಯಸ್ತೇನೆ. ಇಲ್ಲಿ ನಮ್ಮ ಎ ಸಿಸ್ ಇಬ್ಬರಿದ್ದಾರೆ. ಹರ್ಷ ಮೊದಲಿಂದ ಬಂದಿದ್ದರಿಂದ ರಾಜು, ನೆಕ್ಸ್ಟ್ ಹರ್ಷ ಇಲ್ಲಿದ್ದೀರಾ. ಇದಕ್ಕೆ ಮುಂಚೆ ಜುಬಿನ್ ಜುಬಿನ್ ವಾಸ್ there. ನಾವು Stella has come very very short period. ಇವರೆಲ್ಲರೂ ಕೂಡ ಹೇಗಂದರೆ ಸ್ವಲ್ಪ ಅದೇ ನಮ್ಮ ನಮ್ಮ ಮನೆಯಲ್ಲಿ ಈಗ ತಂಗಿ ತಮ್ಮ ಇರ್ತಾರಲ್ಲ, ಅವ್ರಿಗೆ ಮೆಂಟರ್ ಮಾಡೋದು ಆಯಿತು, ಜೋರು ಮಾಡೋದು ಆಯಿತು. ಅವ್ರ ಕಡೆಯಿಂದ ಅವ್ರನ್ನ ನೀ ಹೋಗಿ ಜಗಳ ಮಾಡಬೇಕು, ಅವ್ರು ಬಂದು ನಾನು ಕಂಪ್ಲೇಂಟ್ ಮಾಡ್ತಾರೆ, ಆವಾಗ ನಾನು ನೋಡ್ಕೊಳ್ತೀನಿ ಅನ್ನುವಂಥ ರೀತಿಯಲ್ಲಿ ಅವ್ರಿಗೆ ನಾವು ಮಾಡ್ತಿದ್ದಿದ್ದು. ಅದರಿಂದ ಒಳ್ಳೆ ರಿಸಲ್ಟ್ಸ್ ಬಂದಿದೆ. ಅದಕ್ಕೆ ಅವ್ರಿಗೂ ಕೂಡ ನಾನು ಇದು ಮಾಡ್ತೀನಿ. ಮತ್ತು ನಮ್ಮ ಎಲ್ಲ ತಹಸೀಲ್ದಾರ್ಗಳು, ಹಿಂದೆ ಕೆಲಸ ಮಾಡಿದವರು, ಈಗ ಕೆಲಸ ಮಾಡಿ ಮಾಡ್ತಾ ಇರುವಂಥವ್ರು ಎಲ್ಲರೂ ಕೂಡ ತುಂಬ ಒಳ್ಳೆ ಸ್ಪಂದನ ಕೊಟ್ಟಿದ್ದೀರಿ. ಈಗ ನಾನು ಇದು ಈ ಈ ಕ್ಷಣಗಳನ್ನು ನಾನು ಹೇಳಬೇಕು, ಯಾಕಂದರೆ ಈಗ ಜಿಲ್ಲಾಧಿಕಾರಿ ರಜೆ ಕೊಡ್ತಾರೆ ಅನ್ನುವಂಥದ್ದು, ಬಟ್ ಅದು ರಾತ್ರಿ ಹನ್ನೊಂದು ಗಂಟೆಗೆ ನಾವು ವಿ ಸಿ ಮಾಡ್ತೀವಿ. ಎಲ್ಲ ತಹಸೀಲ್ದಾರ್ನ, ಏನಪ್ಪ ಮಳೆ ಇದೆಯಾ, ಬೇಕಾ ಬೇಡವಾ, ಅವರು ಎಲ್ಲ ಅದು ಇನ್ ಇನ್ ಇಂಟರ್ನ್ ಅವರೆಲ್ಲ ಬಿ ಒಸ್ ಜೊತೆ, ಬಿ ಒಸ್ಗಳು ಸ್ಕೂಲ್ ಹೆಡ್ ಮಾಸ್ಟರ್ಸ್ ಜೊತೆ, ಸಿ ಒ ಅವರು, ಇ ಒಸು ಎಲ್ಲರನ್ನು ಕೇಳಿಕೊಂಡು ತಾಲೂಕವಾರು ಅವರವರು ಮಾಡ್ಕೊಳ್ಳಿಕ್ಕೆ ಅಷ್ಟಿಗೆ ಅದನ್ನು ಮಾಡುವಂಥದ್ದು. ಕೆಲವೊಮ್ಮೆ ರಾತ್ರಿ ಗೊತ್ತಾಗೋದಿಲ್ಲ, ಸೊ ಬೆಳಗ್ಗೆ ಐದು ಗಂಟೆಗೆ ಮಾಡ್ತೀವಿ. ಸೊ ಆವಾಗ ಇವನು ವಿಜಯ್ ಕುಮಾರ್ ಡಿಸಾಸ್ಟರ್ ಕನ್ಸಲ್ಟೆಂಟ್ ಇಡೀ ರಾತ್ರಿ ಟಾರ್ಚರ್ ಮಾಡೋದು ಅವನಿಗೆ. ಸೊ ಆ ರೀತಿ ಆದದ್ದಾಗಲಿ, plus many other issues, election ಆಗಲಿ, ಪರ್ಟಿಕ್ಯುಲರ್ಲಿ ನಮ್ಮ ರೆವೆನ್ಯೂ ಮ್ಯಾಟರ್ಸಲ್ಲಿ, ಯಾಕಂತ ಹೇಳಿದರೆ ದಕ್ಷಿಣ ಕನ್ನಡ ಜಿಲ್ಲೆ ಭಾಳಷ್ಟು ಅರ್ಬನೈಸ್ ಆಗಿರುವಂಥ ಒಂದು ಇದು ದೊಡ್ಡ ಕಾರ್ಪೊರೇಷನ್ ಇದೆ, ಇಲ್ಲಿ ಇಂಡಸ್ಟ್ರೀಸ್ ಇದೆ, ಪೋರ್ಟ್ ಇದೆ, there are many things, tourism potential ಇದೆ. ಈ ಎಲ್ಲ ಇರೋದ್ರಿಂದ ಜನರಲಿ ರೆವೆನ್ಯೂ ಕೆಲಸಕ್ಕೆ ನಮಗೆ ಅವಕಾಶಗಳು ಸಿಗ ಟೈಮ್ ಸಿಗುವುದಿಲ್ಲ. ಬೇರೆ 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 ಸಮಸ್ಯೆಗಳು ಯಾವಾಗಲೂ ಬರ್ತದೆ. ಮುಖ್ಯವಾಗಿ ನಮ್ಮ ಮುಜರಾಯಿ ಇಲಾಖೆ ಅಂದರೆ ಇಡೀ ರಾಜ್ಯದಲ್ಲಿ ಇರುವಂಥ ಟೆಂಪಲ್ಸ್ಗಿನ್ನ ಜಾಸ್ತಿ ನಮ್ಮದು ಒಂದು ಜಿಲ್ಲೆಯಲ್ಲಿದೆ. ಸೊ ಅದು ಅದು ಒಂದು ಟೆಂಪಲಲ್ಲಿ ಇಡೀ ರಾಜ್ಯಕ್ಕೆ ಇರುವಂಥ ಅಷ್ಟು ಪ್ರಶ್ನೆಗಳು ಉತ್ತರಗಳು ಕೂಡ ಇದೆ. ಸೊ ಆ ರೀತಿಯಾಗಿರುವಂಥದ್ದಲ್ಲಿ ಎಲ್ಲ ಕಡೆ ನಾವು ಡೈವರ್ಟ್ ಆಗಿ ವೆರೈಟಿಯಲ್ಲಿ ಹೋಗುವಾಗ ನಮ್ಮ ಕೋರ್ ವರ್ಕ್ ಏನಿದೆ ರೆವೆನ್ಯೂ, ಅದು ಮಾಡಲಿಕ್ಕೆ ಅವಕಾಶಗಳು ಭಾರಿ ಕಡಿಮೆ. ಆದರೆ ಇಲ್ಲಿ ಇವರೆಲ್ಲರ ಒಂದು ಸಹಕಾರದಿಂದ ನಾವು ಕೋರ್ ರೆವೆನ್ಯೂ ವರ್ಕನ್ನು ಕೈಗೆತ್ಕೊಂಡು ಮಾಡಿದ್ದೀವಿ ಅನ್ನುವಂಥದ್ದು ನನಗೆ ಭಾರಿ ಭಾರಿ ತೃಪ್ತಿ ಇದೆ. ಅದರಲ್ಲಿ ಮೇಜರಾಗಿ ಹೇಳ್ಬೇಕು, ಎಲ್ಲಿ ಪ್ರಸಾದಿನಿ ಎಲ್ಲಿ ಹಾಂ ಮೇಜರ್ ಟಾರ್ಚರ್ ಅನುಭವಿಸಿರುವಂಥದ್ದು ನನ್ನ ಡಿ ಡಿ ಎಲ್. ಅವ್ರು ಹೇಳಿರೋ ಯಾವುದೇ ಕಾರಣಕ್ಕೆ ನಾವು ಒಪ್ತಾ ಇರಲಿಲ್ಲ. ಆಯ್ತಮ್ಮ, ಎಲ್ಲ ನೀವು ಕತೆ ಹೇಳ್ತೀರಾ, ಬಟ್ ಈಗ ಇದು ಮಾಡಬೇಕು, ನನಗೆ ಗೊತ್ತಿಲ್ಲ ಹೆಂಗೆ ಮಾಡ್ತೀರಂತ, ಅದು ನಿಮ್ಮದು ಅಂತ ಹೇಳಿ ಮಾಡಿದ್ವಿ. But she has grasp of the entire this thing and ಅವರು ಅವರ ಎ ಡಿ ಎಲ್ ಆರ್ಸು, ಸರ್ವೇಯರ್ಸು ಎಲ್ಲರೂ ಸೇರಿ ಅದು ನಿಜವಾಗ್ಲೂ ಎರಡು ಸಾವಿರ ಹತ್ತು ಒಂಬತ್ತಿಂದ ಪೆಂಡಿಂಗ್ ಇರುವಂಥದ್ದನ್ನು ನಾವು ಮುಗಿಸಿದ್ದೀವಿ ಅನ್ನುವಂಥದ್ದಲ್ಲಿ ಭಾರಿ ಹೆಮ್ಮೆ ಇದೆ, ಸ್ಯಾಟಿಸ್ಫ್ಯಾಕ್ಷನ್ ಇದೆ. So that is a very important step. Then I would like to take this opportunity to thank Asmi, the project director N H A and his team also. ಯಾಕಂದರೆ ನಾವು ಬಂದಾಗ ಈ ಮೂರು ರೋಡ್ ಕೂಡ ಭಾಳಷ್ಟು ಇದಲ್ಲಿತ್ತು. ಟೆನ್ ಇಯರ್ಸ್ ತನಕ ಫ್ಲೈಓವರು ಕಲ್ಲಡಕ. Every Friday when I go to court Puttur, when I cross Kalladka <laughs> and Mani, I will stand there, I will call the P D, I will fight with him, then I call his engineer, I will tell when I come back you people should be here ಅಂತ. Again I will fight with him. But generally I have seen P Ds have been little, because they are little senior level people. So, and not much, we cannot do much to them, as in, I cannot really have any disciplinary this thing and all that. It is only, but uh, I, I, my understanding is he also understood that it is done with public interest ಅಂತ. So that way he and his team and uh, ಇದು ಮಾಡಿದಾಗ ಸತತವಾಗಿ ಇದು ಮಾಡಿ ಆ road ninety five percent complete ಆಗಿದೆ ಅನ್ನುವಂಥದ್ದು, that is another satisfaction for me with N H I. And smart city works we been able to complete. Arun Prabha maximum ಗಲಾಟೆ ಮಾಡಿದ್ದು ಅರುಣ್ ಪ್ರಭಾ ಜೊತೆ ಅನ್ಸುತ್ತೆ. But a lot of things, Wenlock ಹಾಸ್ಪಿಟಲ್ದು we were able to operationalise it. This ಆ ಬಿಲ್ಡಿಂಗನ್ನು ಆಪರೇಷನಲೈಸ್ ಮಾಡಿ ಇದು ಮಾಡಿದ ಈ ಕ್ಷಣದಲ್ಲಿ ಭಾರಿ ಮುಖ್ಯವಾಗಿ we should I should thank and remember Atiq sir as chairman of Smart City and as district secretary. All the smart city pending works, uh, variations, all those things he approved uh, in no time, and whatever we went with, he got it done. So ಸರ್ಕಾರ ಮಟ್ಟದಲ್ಲಿ, ಬೆಂಗಳೂರು ಮಟ್ಟದಲ್ಲಿ ಬ ದೊಡ್ಡ ಇನ್ಫ್ಲೂಯೆನ್ಸ್ ಆಗಿ <laughs> ಅತೀಕ್ ಸರ್ ನಮಗಿದ್ದಿದ್ರು. ಅದೆಲ್ಲದಕ್ಕಿಂತ ಪ್ರಮುಖವಾಗಿ ನಮ್ಮ ಜಿಲ್ಲೆಯ ಜಿಲ್ಲೆಯ ಶಾಸಕರುಗಳಾದಂಥ ಸ್ಪೀಕರ್ ಅವರು, ನಮ್ಮ ಮಿನಿಸ್ಟ್ರು ಅವರೆಲ್ಲ ಕೂಡ ಬೇರೆ ಇದರಲ್ಲಿ ಇಷ್ಟು ಫೋಕಸ್ ಸಿಗ್ತದ ಅಂತ ಗೊತ್ತಿಲ್ಲ. ಇಲ್ಲಿ ಸಣ್ಣ ಪುಟ್ಟ ಇಶ್ಯೂಸು ಕೂಡ ಸಾರ್ವಜನಿಕರು ಬಂದು ರೆಪ್ರೆಸೆಂಟ್ ಮಾಡುವಂಥದ್ದು, ಹೇಳುವಂಥದ್ದು, ಅದನ್ನು ರಾಜ್ಯ ಮಟ್ಟದಲ್ಲಿ ಸಾಲ್ವ್ ಮಾಡಬೇಕಾಗಿರೋ ವಿಚಾರಗಳನ್ನು ಅಲ್ಲಿ ಸತತವಾಗಿ ಮೀಟಿಂಗ್ ಮಾಡಿಸ್ಕೊಂಡು ಫಾಲೋ ಅಪ್ ಮಾಡಲಿಕ್ಕೆ ಅನುಕೂಲ. ಆ ರೀತಿ ಒಂದು ಪುಲ್ ಪವರ್ ಪುಲ್ಲಲ್ಲಿ ಮಂಗಳೂರಲ್ಲಿ ಇದ್ದಿದ್ದು ಇವರೆಲ್ಲರೂ ಕೂಡ ಕಾರಣ. And all the elected representatives, ಎಲ್ಲ ಶಾಸಕರು, ಎಮ್ ಎಲ್ ಸಿಸು, ಎಮ್ ಎಲ್ ಎಸ್ ಎಲ್ಲರೂ ಕೂಡ ಭಾಳಷ್ಟು ಸಹಕಾರ ಕೊಟ್ಟಿದ್ದಾರೆ. I never had a situation of unjust this thing. ಅಂದರೆ ಜನ ಬರ್ತಿದ್ರು, ಕೇಳ್ತಿದ್ರು ಈ ರೀತಿ ಮಾಡಿಕೊಡಿ ಅಂತ ನಮಗೆ ಕೇಳ್ತಿದ್ರು. ನಾವು ಅದನ್ನು ಸ್ಟಡಿ ಮಾಡಿಬಿಟ್ಟು ಇಂಥಂಥ ಕಾರಣಗಳಿಂದ ಆಗುವುದಿಲ್ಲ ಅಂತ ಹೇಳೋದನ್ನು ಒಪ್ಪುವಂಥ ಒಂದು ಮೆಚೂರಿಟಿ ನಮ್ಮ ಜಿಲ್ಲೆಯಲ್ಲಿ, ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿದೆ. ಅದು ಭಾರಿ That that helped a lot in having a, ಅಲ್ವಾ ಸಂತೋಷ್? Definitely that also helped in this thing, because as officers we always have that dilemma, we always have that discomfort, because ನಾವು ಆ ಒಂದು ಚೌಕಟ್ಟು ಒಳಗಡೆ ಕೆಲಸ ಮಾಡಬೇಕಾಗಿರುವಂಥದ್ದು. ಪ್ಲಸ್ ವೈಯಕ್ತಿಕವಾಗಿಯೂ ನಾನು ಕೂಡ ಒಂದು ಚೌಕಟ್ಟು ಒಳಗಡೆ ಬಿಟ್ಟು ಬರಲಿಕ್ಕೆ ಇಷ್ಟ ಇಲ್ಲರುವಂಥ ಒಂದು ವ್ಯಕ್ತಿತ್ವ. ಇದಕ್ಕೆ ನನಗೆ Dakshina Kannada was very comfortable, understa understanding ಒಂದು ಇದು ಇತ್ತು. Then there are so many people, doctors ಇದ್ದೀರಾ, ಒಬ್ಬೊಬ್ಬರು ನೋಡಿದ್ರೆ ಒಂದೊಂದು ಸ್ಟೋರಿ is there. Animal husbandry ಅವರಿದ್ದಾರೆ, ಪಿಲಿಕುಳ್ಳದಲ್ಲಿ ಈಗ ಕಷ್ಟಪಡ್ತಾ ಇದ್ದಾರೆ. But tourism department, this thing is there. Urban ಡೆವಲಪ್ಮೆಂಟಲ್ಲಿ ಜಯಲಕ್ಷ್ಮಿ, before that ಇಲ್ಲ, ಅರ್ಬನ್ ಡೆವಲಪ್ಮೆಂಟಲ್ಲಿ ಇವರ ಮುಂಚೆ ಅಭಿಷೇಕ್, ಹೇಮಲತಾ is there. All of you urban ಡೆವಲಪ್ಮೆಂಟಲ್ಲಿ ನಮ್ಮ ಚೀಫ್ ಆಫೀಸರ್ಸ್ ಎಲ್ಲರೂ ಕೂಡ ಒಳ್ಳೆ ಕೆಲಸ ಮಾಡಿದ್ದೀರಾ. ಇದು ನಾವು ಈಗ ಎಲ್ಲರೂ ನಮಗೆ ಹೇಳಿರುವಂಥದ್ದು ಎರಡು ಮೂರು ವಿಚಾರಗಳು, ಇದೆಲ್ಲ ಮಾಡಿದ್ವಿ ಅಂತ. ಅದಕ್ಕೆಲ್ಲ ಪ್ರೈಮರಿ ಫಂಡಮೆಂಟಲ್ ಥಿಂಗ್ ಅಂದರೆ ಈಗ ಹೆರಿಟೇಜ್ ವೀಕ್ ಇರ್ಬೋದು, ಮ್ಯಾಂಗ್ಳೂರ್ ಫಾರ್ ಮ್ಯಾಂಗ್ಳೂರ್ ಅನ್ನುವಂಥ ಚಿಂತನೆಯಲ್ಲಿ ಕರಾವಳಿ ಉತ್ಸವ ಇರ್ಬೋದು, ಎಲ್ಲ ಇನಿಷಿಯೇಟಿವ್ಸ್, ಟೂರಿಸಮ್ದು ಇನಿಷಿಯೇಟಿವ್ಸ್ ಇರ್ಬೋದು, ಎಲ್ಲದಲ್ಲೂ ಪ್ರಮುಖ ಕಾರಣ ಯಾರು ಅಂತ ಹೇಳಿದರೆ ಮಂಗಳೂರು. ಯಾಕಂತ ಹೇಳಿದರೆ why Mangalore is very unique ಅಂದರೆ, ಈಗ ಹೊಸ ಗೋಲ್ಫ್ ಕೋರ್ಸ್ ಮಾಡ್ತಾ ಇದ್ದೀವಿ. ಒಂದು ಗೋಲ್ಫ್ ಕೋರ್ಸನ್ನು ಡಿಸೈನ್ ಮಾಡಿ ಎಕ್ಸಿಕ್ಯೂಟ್ ಮಾಡುವ ಟೆಕ್ನಿಷಿಯನ್ಸ್ ಅನ್ನುವಂಥದ್ದು it's a very very niche area, ಅಪೂರ್ವವಾಗಿ. ಅದರಲ್ಲೂ ಕೂಡ ಮಂಗಳೂರವರು. ಅಂದರೆ ಮಂಗಳೂರವರಿಗೆ ಬಿಟ್ಟು, ಅಂದರೆ ದಕ್ಷಿಣ ಕನ್ನಡ ಜನ ಬಿಟ್ಟು ಬೇರೆಯವರು ಬಂದು ಮಾಡಬೇಕಾದ್ರೆ ಅವಶ್ಯಕತೆಯೇ ಇಲ್ಲ. You don't have to depend on anybody. ಬಂಡವಾಳದಿಂದ ಹಿಡಿದು ಪರ್ಚೇಸ್ ಮಾಡೋದ್ರಿಂದ, ಅದನ್ನು ಪರ್ಚೇಸ್ ಮಾಡೋ ಕೆಪಾಸಿಟಿಯಿಂದ ಹಿಡಿದು ಅದನ್ನು ಆ್ಯಂಡ್ ರಾಜ್ಯ ಮಟ್ಟದಲ್ಲಿ ಎಲ್ಲ ಕಾನೂನಲ್ಲಿ provided not located in Dakshina Kannada ಅಂತ ಉಡುಪಿ ಅಂತ ಹೇಳಿ ಹೇಗೆ ಅಷ್ಟು ಮಟ್ಟಕ್ಕೆ ಎಲ್ಲ ಆ್ಯಕ್ಟಲ್ಲೂ ಸ್ಪೆಷಲ್ ಪ್ರೊವಿಷನ್ಸ್ ತರ್ತಾರಂದ್ರೆ ಅದ್ರದ್ದೊಂದು ರೀಸನ್ನು ಸಹ ಇದೆ, ಅಷ್ಟು ಕೆಪಾಸಿಟಿಯೂ ಸಹ ಇದೆ. ಲೀಗಲಲ್ಲಿ ಏನ್ರಿ ಲಾಯರಿಂದ ಹಿಡಿದು ಕೋರ್ಟ್ ಜಡ್ಜ್ ತನಕ ಹಿಡಿದು ಎ ಜಿಯಿಂದ ಹಿಡಿದು ಎಲ್ಲ ಮಂಗಳೂರು. ಅಂದರೆ what I am saying is, in all these things whatever we did, ನಮ್ಮದು ಒಂದೇ ಉದ್ದೇಶ ಇದ್ದಿದ್ದು ಅದು ಕಂಟಿನ್ಯೂಸ್ ಆಗಿ ಉಳಿಬೇಕು ಅಂತ. ಅದಕ್ಕೆ ನಾವು ಸತತವಾಗಿ ಸಿವಿಲ್ ಸೊಸೈಟಿ ಜೊತೆ ಸಂಪರ್ಕ ಮಾಡ್ಕೊಂಡಿದ್ವಿ. ಅದು ಮುಂದೆ ಅವ್ರ ಕೈಯಿಂದನೇ ಆಗಬೇಕು ಅಂತ. ಇದೆಲ್ಲದಲ್ಲೂ ನಾವು ಮಾಡಿದ್ದು ಬರೀ create a platform and bring them together, that's all. We did not bring anything from outside. ಬೇರೆ ಯಾವುದು ಕೂಡ ಹೊರಗಿಂದ ಏನೂ ತಂದಿಲ್ಲ, ಹೊರಗಿಂದ ಯಾವುದು ಬರಬೇಕು ಅವಶ್ಯಕತೆ ಇರಲಿಲ್ಲ, ಎಲ್ಲ ಕೂಡ ಇಲ್ಲೇ ಇದೆ. ಒಂದೇ ಒಂದು ನಾನು ಹೇಳೋದು ಹೇಳ್ಬೋದಾ ಅಂತ ಗೊತ್ತಿಲ್ಲ, ಬಟ್ ನನಗೆ ಭಾರಿ ಪ್ರೀತಿ ಇದೆ ಮಂಗಳೂರಲ್ಲಿ, ಅದರಿಂದ ಆ ಒಂದು ಹಕ್ಕನ್ನು ತಗೊಂಡು ನಾನು ಹೇಳ್ತೇನೆ. ತುಂಬ ಪೊಟೆನ್ಷಿಯಲ್ ಇರುವಂಥ, ತುಂಬ ಒಂದು ಟೀಚರ್ ಆಗಲಿ ಒಂದು ಪೇರೆಂಟ್ ಆಗಲಿ, ತುಂಬ ಪೊಟೆನ್ಷಿಯಲ್ ಇರುವಂಥ, ತುಂಬ ಟ್ಯಾಲೆಂಟೆಡ್ ಇರುವಂಥ ಒಬ್ಬ ಸ್ಟೂಡೆಂಟು, ಅವ್ರ ಪೊಟೆನ್ಷಿಯಲ್ ಆಗುವಂಥ ರೀತಿಗೆ ಅವ್ರು ಹೋಗಿ ಮುಟ್ಟಿಲ್ಲ ಅಂತ ಹೇಳಿದ್ರೆ ಏನು ಒಂದು ನೋವು ಬರ್ತದೆ. ಅದು ಮಂಗಳೂರಿಗೆ, ಮಂಗಳೂರು ನೋಡುವಾಗ ನನಗಿದೆ, because Mangaluru should be somewhere else. So Dakshina Kannada ಅದು ಪೊಟೆನ್ಷಿಯಲ್ ನೋಡಿದರೆ ಅದು ಎಲ್ಲೋ ಇರಬೇಕು. ಅದಕ್ಕೆ ನಾವು ಮಾಡಬೇಕಾದ್ರೆ ಎಲ್ಲರೂ ಕೈ ಜೋಡಿಸ್ಕೊಂಡು ಮಂಗಳೂರನ್ನು ಒಂದು ಇದಕ್ಕೆ ತರಬೇಕು ಅನ್ನುವಂಥದ್ದು ನನ್ನ ಒಂದು ಈ ಒಂದು ಅವಕಾಶವನ್ನು ಬಳಸ್ಕೊಂಡು ನಾನು ಎಲ್ಲರಲ್ಲೂ ಕೇಳ್ಕೊಳ್ಳೋದು. ಮತ್ತು ಇದರಲ್ಲಿ in this journey of two years particularly ಎಲ್ಲರೂ ಆಫೀಸರ್ಸು, ನಮ್ಮ ಸಿಬ್ಬಂದಿ ಎಲ್ಲರೂ ಇದ್ದೀರಾ. ನಮ್ಮದು ಯಾವಾಗಲೂ T twenty match, test cricket ಅಲ್ಲ. ಯಾಕಂದರೆ ನಮಗದೇ ಟೂ ಇಯರ್ಸ್ ಅನ್ನುವಂಥದ್ದು ಯಾವಾಗಲೂ ಇರ್ತದೆ. ಸೊ ಆದ ಕಾರಣ ಆ ಒಂದು ತರಾತುರಿಯಲ್ಲಿ, ಆ ಥರದಲ್ಲಿ ನಿಮ್ಗೆಲ್ಲರಿಗೂ ಕೂಡ ಭಾಳಷ್ಟು ತೊಂದರೆಗಳು ಕೊಟ್ಟಿರ್ತೀವಿ. ಅಂದರೆ ತೊಂದರೆ ಅಂದರೆ ಏನು, ಕೆಲಸ ಮಾಡಿಸ್ಲಿಕ್ಕೆ ಇಷ್ಟು ಟೈಮಲ್ಲಿ ಅಂದರೆ ಆರಾಮಾಗಿ ಮಾಡಲಿಕ್ಕೆ ಅವಕಾಶ ಇಲ್ಲ, ಈಗಲೇ ಆಗಬೇಕು ಅಂತ. ಸೊ ಬಟ್ ಅದನ್ನು ಮಾಡಿರೋದ್ರಿಂದ ನಮಗೆ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಇದೆ, ನಿಮಗೆಲ್ಲರೂ ಕೂಡ ಆ ಸ್ಯಾಟಿಸ್ಫ್ಯಾಕ್ಷನ್ ಇದೆ ಅನ್ನುವಂಥದ್ದು. ಈಗ ಸಿ ಎಂ ಬಂದು ಒಂದು ಹತ್ತು ಸಾವಿರ ಜನರಿಗೆ ಆರ್ ಟಿ ಸಿ ಕೊಡುವಂಥ ರೀತಿಯಲ್ಲಿ ಮಾಡಿದರೆ ಅದರಲ್ಲಿ ಶ್ರಮಿಸಿರುವಂಥ ಪ್ರತಿಯೊಬ್ಬ ವಿ ಎಗೂ, ಗ್ರಾಮ ಸಹಾಯಕಗೂ ಮತ್ತು ಸರ್ವೇಯರ್ಗೂ ನಾವು ಎಲ್ಲರೂ ಚಿರಋಣಿ ಆಗಬೇಕು. ಅವರು ಭಾಳಷ್ಟು ಶ್ರಮ ಮಾಡಿದ್ದಾರೆ. ಬಟ್ ನಮಗಿರುವಂಥ ಸ್ಯಾಟಿಸ್ಫ್ಯಾಕ್ಷನು ನಿಮ್ಗೆಲ್ಲರಿಗೂ ಕೂಡ ಬಂದಿರ್ತದೆ ಅನ್ನುವಂಥದ್ದು ನನ್ನ ಒಂದು ಭಾವನೆ. ನಾವೆಲ್ಲ ಒಟ್ಟಿಗೆ ಮಾಡಿ ಮಾಡುವಾಗ ಎಷ್ಟು ಕಷ್ಟ ಇದ್ರು ಮಾಡಿ ಮುಗಿಸುವಾಗ ಇದ್ದಿದ್ದು ಸ್ಯಾಟಿಸ್ಫ್ಯಾಕ್ಷನ್ ನಮ್ಗೆಲ್ಲರಿಗೂ ಇದೆ ಅನ್ನುವಂಥದ್ದು ನನ್ನ ಒಂದು ಭಾವನೆ. ಈ ಒಂದು ಇದನ್ನ ಇಟ್ಕೊಂಡು ಮುಂದೆನೂ ಕೂಡ ಎಲ್ಲರೂ ಕೈ ಜೋಡಿಸ್ಕೊಂಡು ಇದನ್ನ ಯಾವುದೇ ಒಂದು ಇನಿಷಿಯೇಟಿವನ್ನು ಕೈ ಬಿಡದೆ ಮುಂದುವರ್ಸ್ಕೊಂಡು ಹೋಗಬೇಕು ಅಂತ ನಿಮ್ಮಲ್ಲಿ ಕೇಳ್ಕೊಳ್ತೇನೆ. ಆ್ಯಂಡ್ ಫೈರ್ ಡಿಪಾರ್ಟ್ಮೆಂಟ್ ಅವರಿದ್ದಾರೆ, ಎಲ್ಲರೂ ಕೂಡ ಡಿಸಾಸ್ಟರ್ಲೆಲ್ಲ ಭಾಳಷ್ಟು ಕೆಲಸ ಮಾಡಿದ್ದಾರೆ. ದರ್ಶನ್ ಅವರು ಮೊದಲಿಂದನೂ ಪರಿಚಯ ಇದ್ದಾರೆ, because I was D S D P R. ನನ್ನ ನಂತರ ಆನಂದ ಪೋಸ್ಟ್ ಬಂದರು. ಅಲ್ಲಿಂದ ನಾವು ಎಲ್ಲರಿಗೂ ಬೇರೆ ಬೇರೆ ಪೋಸ್ಟಿಂಗ್ಸ್ ಕೊಡುವಂಥ ಕೆಲಸ ಮಾಡುವಂಥ ಆ ಪೋಸ್ಟಲ್ಲಿ ಇದ್ದಿದ್ದು. ಸೊ ಅಲ್ಲಿ ಇವ್ರ ಬ್ಯಾಚು ಅಲ್ಲಿ ನಾವು ಸಿ ಒಗಳಾಗಿ ಇವ್ರನ್ನ ಎ ಸಿ ಇದ್ದವ್ರನ್ನ C O A C post also ಇದ್ದಿದ್ದ ಹಾಂ ಹಾಂ
ಇಲ್ಲ. ಎ ಸಿ ಎ ಸಿಯಿಂದ ಸಿ
ಎ ಸಿ ಪೋಸ್ಟು ಮತ್ತು ಸಿ ಒ ಪೋಸ್ಟ್ ಎರಡು ಪೋಸ್ಟ್ ಮಾಡುವಾಗ I was there in D S D P R. So ಅವಾಗಿಂದ ಅವ್ರದ್ದು ಚೆನ್ನಾಗಿ ಪರಿಚಯ ಇದೆ. ಕೋಲಾರಲ್ಲಿ ಸಿ ಒ ಆಗಿ ಕೆಲಸ ಮಾಡಿದ್ದಾರೆ. ಮುಂದೆ ದೊಡ್ಡ ರಾಜ್ಯದಲ್ಲಿ ದೊಡ್ಡ ಜಿಲ್ಲೆಯಾಗಿರುವಂಥ ಐನೂರು ಪಂಚಾಯತ್ ಗ್ರಾಮ ಪಂಚಾಯತ್ ಇರುವಂಥ, ಐನೂರಲ್ವಾ ಬೆಲ್ಗಾಮ್, ಫೈವ್ ಹಂಡ್ರೆಡ್ ಗ್ರಾಮ ಪಂಚಾಯತ್ ಇರುವಂಥ ಬೆಲ್ಗಾಮಲ್ಲಿ ಸಿ ಒ ಆಗಿ ಸುಮಾರು ಮೂರು ವರ್ಷ ಕಾಲ ಅಷ್ಟಿಗೆ ಎರಡೂವರೆ ವರ್ಷದ ಮೇಲೆ ಅಲ್ಲಿ ಸೇವೆಯನ್ನು ಸಲ್ಲಿಸುವಂಥ ಅನುಭವ ಇದೆ ಅವರಿಗೆ.
ಐನೂರು ಐನೂರು.
Has good value and intention and ತಾಳ್ಮೆ ಇದೆ. So bureaucracy and everything is a chain link. ಇದು ಒಂದು ಒಂದು ಸಮಯದಲ್ಲಿ ಮುಗಿಯೋದಿಲ್ಲ, ಅದು ಸರಮಾಲೆ. ಒಂದು ಹೂವು ನಾವು ಕಟ್ಟಿದ ಮೇಲೆ ಮುಂದೆ ಹಂಗೆ ಕಟ್ಕೊಂಡು ಕಟ್ಕೊಂಡು ಹೋಗುವಾಗ ಅದು ಮಾಲೆ ಆಗ್ತದೆ. ಸೊ ಆ ರೀತಿ ಅವರು ಕಂಟಿನ್ಯೂ ಇದೆಲ್ಲ ಇನಿಷಿಯೇಟಿವ್ಸನ್ನು ಕಂಟಿನ್ಯೂ ಮಾಡಬೇಕು. ಅವರ ಒಂದು ಅವರ ಒಂದು ಪರಿಮಾಣವನ್ನು ಕೂಡ ಅದಕ್ಕೆ ತಂದು ಇನ್ನು ಬೆಟರ್ ಮಾಡಿ ಚೆನ್ನಾಗಿ ಮಾಡಿ ಮಾಡಬೇಕು ಅಂತ ಅವ್ರಿಗೂ ಕೂಡ ನಾನು ಆಲ್ the best ಹೇಳಲಿಕ್ಕೆ ಬಯಸ್ತೇನೆ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.